ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ ಸಮಾಂತರ ಶ್ರೇಣಿಗಳು ಅಧ್ಯಾಯದ ಮೇಲೆ. ಇವತ್ತಿನ ಒಂದು ವಿಡಿಯೋ ಸರಣಿಯಲ್ಲಿ ಚರ್ಚೆ ಮಾಡಬೇಕಾಗಿರ್ತಕ್ಕಂಥದ್ದು April twenty four exam one. ಇಲ್ಲಿಂದ ಮುಂದೆ ಈ ಪ್ರಕರಣ ಕೂಡ ನಾವು ಹಿಂದೆ ಮಾಡಿದ್ದೀವಿ ನೋಡ್ರಿ. ಮೂರು ಪದಗಳನ್ನು ಕೊಟ್ಟಿದ್ದಾರೆ, ಅವು ಸಮಾಂತರ ಶ್ರೇಣಿಯೊಳಗದವ. ಎಕ್ಸನ್ನು ಕಂಡುಹಿಡ್ಲಿಕ್ಕೆ ಹೇಳಿದ್ದಾರೆ. ಎಕ್ಸ್ is equal to ಏನು ಮಾಡ್ಬೇಕಂದ್ರೆ ಇಲ್ಲಿ ಮೊದಲನೇ ಪದ ಮತ್ತು ಕೊನೆಯ ಪದ ಇದರ ಸರಾಸರಿ ತಗೋ. ಇಪ್ಪತ್ತು ಪ್ಲಸ್ ಇಪ್ಪತ್ತಾರು ಬಾಗಲೇ ಎರಡು ಅಂದರೆ ಇಪ್ಪತ್ತೆಂಟು ಬಾಗಲೇ ಎರಡು. ಇಪ್ಪತ್ತೆಂಟಕ್ಕೆ ಎರಡಲೇ ಭಾಗಿಸ್ತೀರ ಹದಿನಾಲ್ಕು ಬರ್ತದೆ. ಹದಿನಾಲ್ಕು ನಿಮಗೆ ಎಲ್ಲಿ ಕಂಡು ಬರ್ತಾ ಇದೆ? ಆಪ್ಷನ್ ಬಿನಲ್ಲಿ ಕಂಡು ಬರ್ತಾ ಇದೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯ ಮೊದಲ ಆರು ಪದಗಳ ಮೊತ್ತ ಅಂದರೆ ಎಸ್ ಸಿಕ್ಸ್ ಇದು ಇದನ್ನು ಕೊಟ್ಟಿದ್ದಾರೆ. ಎಷ್ಟು? ಎಪ್ಪತ್ತೆಂಟು ಕೊಟ್ಟಿದ್ದಾರೆ. ಮತ್ತು ಮೊದಲ ಐದು ಪದಗಳ ಮೊತ್ತ ಎಷ್ಟಿದೆ? ಐವತ್ತೈದು ಇದೆ. ಎಸ್ ಫೈವ್ ಈಕ್ವಲ್ ಟು ಎಷ್ಟು? ಐವತ್ತೈದು. ಹಾಗಾದರೆ ಆ ಶ್ರೇಣಿಯ ಆರನೇ ಪದವನ್ನು ಕಂಡುಹಿಡಿಯಿರಿ. ನೇರ ಪ್ರಶ್ನೆ ಇದೆ, ಅದರ ಸೂತ್ರ ಗೊತ್ತಿರಬೇಕಷ್ಟೆ. ಏನಪ್ಪ ಸೂತ್ರ ಅಂದ್ರೆ A N is equal to S N minus S N minus one. S N A N is equal to S N minus S N minus one ಸೂತ್ರ ಹಾಕ್ಬೇಕಿಲ್ಲಿ. ಎನ್ ಇದ್ದಲ್ಲಿ ಆರ್ ಹಾಕ್ರಿ. ಇಲ್ಲಿ ಎ ಸಿಕ್ಸ್ ಬೇಕಾಗಿತ್ತಲ್ಲ ನಿಮ್ಗೆ, ಇಲ್ಲಿ ಆರ್ ಹಾಕ್ಬಿಡ್ರಿ ಏನಾಕೈತೆ ನೋಡ್ರಿ. ಆರ್ ಹಾಕಿದ್ರೆ ಅಂದ್ರೆ ಇದು ಎಷ್ಟಾಯ್ತು? ಎಸ್ ಸಿಕ್ಸ್ ಆಯಿತು. Minus S six minus one ಅಂದ್ರೆ ಡೈರೆಕ್ಟಾಗಿ ಫೈವ್ ಇಟ್ಬಿಡ್ತೀನಿ ನೋಡ್ರಿ. ಸಿಕ್ಸ್ ಮೈನಸ್ ಒನ್ ಅಂದ್ರೆ ಫೈವ್ ಆಕೈತದ. ಎಸ್ ಸಿಕ್ಸ್ ಬೆಲೆ ಎಪ್ಪತ್ತೆಂಟು ಐತಿ, ಇದು ಎಷ್ಟೈತೆ ಅಂದ್ರೆ ಐವತ್ತೈದು ಐತಿ. ಸರಿ, ಡಿಫ್ರೆನ್ಸ್ ತೆಗೀರಿ. ಏಳರಾಗ ಐದು ಹೋದ್ರೆ ಎರಡು, ಎಂಟರಾಗ ಐದು ಹೋದ್ರೆ ಮೂರು, ಇಪ್ಪತ್ತ್ಮೂರು ಸರಿಯಾಗಿರ್ತಕ್ಕಂಥ ಉತ್ತರ. ಹಾಗೆಯೇ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಒಂದು ಐದು ಒಂಬತ್ತು. ಓಕೆ, ಒಂದು ಐದು ಒಂಬತ್ತು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿರಿ ಅಂದ್ರೆ ಸುಲಭ ಪ್ರಶ್ನೆ, ಸ್ಟ್ಯಾಂಡರ್ಡ್ ಕ್ವಶನ್. ಸರಿ, ಮೊದಲನೇ ಪದ ಎ ಈಕ್ವಲ್ ಟು ಎಷ್ಟಿದೆ? ಒಂದಿದೆ. ಸಾಮಾನ್ಯ ವ್ಯತ್ಯಾಸ ಡಿ ಎಷ್ಟಿದೆ ನೋಡ್ರಿ, ಐದು ಮೈನಸ್ ಒನ್ ಒಂದು, ಐದು ಮೈನಸ್ ಒಂದು ಮಾಡಿದರೆ ನಾಲ್ಕಾತು. ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಅಂದ್ರೆ ಎಸ್ ಟ್ವೆಂಟಿ, ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಅಂದರೆ ಎಸ್ ಟ್ವೆಂಟಿಯನ್ನು ನಾವೇನು ಮಾಡಬೇಕಾಗಿದೆ? ಕಂಡುಹಿಡಿಬೇಕಾಗಿದೆ. ಸರಿ, ಎಸ್ ಎನ್ ಸೂತ್ರ ಬರೀರಿ. S N is equal to N by two into bracket two A plus N minus one into D. ಇದು ನಿಮಗೆ ಸೂತ್ರ. ಇಲ್ಲಿ ಎನ್ ಅಂದರೆ ಎಷ್ಟಿದೆ? ಇಪ್ಪತ್ತಿದೆ. ಇಪ್ಪತ್ತನ್ನು ಆದೇಶಿಸ್ಕೊಳ್ಳೋಣ. S twenty equal to twenty divided by two bracket two A, two into A, ಎದ ಬೆಲೆ ಎಷ್ಟಿದೆ ನೋಡ್ರಿ? ಒಂದಿದೆ. ಪ್ಲಸ್ ಎನ್ ಮೈನಸ್ ಒನ್ ಅಂದರೆ ಎಷ್ಟು? Twenty minus one, twenty minus one into D. ಡಿದ ಬೆಲೆ ಎಷ್ಟಿದೆ ಇಲ್ಲಿ? ನಾಲ್ಕಿದೆ, ನಾಲ್ಕನ್ನು ಆದೇಶಿಸ್ರಿ. ಹೌದಾ? ಈಗ ಟ್ವೆಂಟಿ ಡಿವೈಡ್ ಬೈ ಟು ಅಂದರೆ ಎಷ್ಟಾಯಿತು? ಟೆನ್ ಆಯಿತು. Bracket two into one two, ಇದು ಎಸ್ ಟ್ವೆಂಟಿ ಈಕ್ವಲ್ ಟು ಬರೀತಾ ಇದ್ದೇನೆ ನಾನು. ಇಪ್ಪತ್ತರಾಗ ಒಂದು ಹೋದ್ರೆ ಹತ್ತೊಂಬತ್ತು, ಹತ್ತೊಂಬತ್ತು ಗುಂಡ್ಲೆ ನಾಲ್ಕು.
S twenty equal to S twenty equal to ಮೊದಲನೇ ಬೆಲೆ ಹತ್ತು ಹತ್ತು ಬ್ರಕೆಟ್ ಹೊರಗಡೆ ಹತ್ತಿದೆ, ಹತ್ತನ್ನು ಬರೆಯೋಣ. ಹತ್ತು ಎಂಟು ಬ್ರಕೆಟ್ ಏನಿದೆ ನೋಡ್ರಿ, ಎರಡು ಪ್ಲಸ್ ಹತ್ತೊಂಬತ್ತು ನಾಲ್ಕಲೆ ಹತ್ತೊಂಬತ್ತು ನಾಲ್ಕಲೆ ಎಂಬತ್ತಾರಲ್ಲ ಏಯ್ಟಿ ಸಿಕ್ಸ್, ಹ್ಞೂ ಏಯ್ಟಿಗೆ ನಾಲ್ಕು ಕಡಿಮೆ ಏಯ್ಟಿ ಸಿಕ್ಸ್. ಸೊ ಎಂಬತ್ತಾರಕ್ಕೆ ಎರಡು ಕೂಡಿಸ್ರಿ, ಹತ್ತು ಗುಂಡ್ಲೆ ಎಂಬತ್ತೆಂಟು ಆಯಿತು. ಎಂಬತ್ತೆಂಟಕ್ಕೆ ಹತ್ತಲೆ ಗುಣಿಸಿದ್ರೆ ಏಯ್ಟ್ ಏಯ್ಟ್ ಝೀರೋ ಉತ್ತರ ಬರ್ತದೆ. ಯಾವುದೇ ಲೆಕ್ಕಾಚಾರಗಳು ತಪ್ಪಾಗಿತ್ತಂದರೆ ಎಲ್ಲರೇ ಕ್ವಿಕ್ಲಿ ರಿಯಾಕ್ಟ್ ಮಾಡ್ರೆ, ಪೂರ್ಣ ಆದಮೇಲೆ ತಪ್ಪಿದ ಮೇಲೆ ಆಮೇಲೆ ಹೇಳ್ಬೇಡ್ರಿ. ಮೊದಲು ಕಂಡು ಬಂತಂದ್ರೆ ಇಮಿಡಿಯೇಟ್ಲಿ ಮೈಕ್ ಆನ್ ಮಾಡೋದು ಹೇಳೋದು.
ಸರ್ ಹತ್ತೊಂಬತ್ತು ನಾಲ್ಕು ಎಪ್ಪತ್ತಾರು.
ಹಾಂ ನೋಡ್ರಿ, ಇಲ್ಲಿ ಎಪ್ಪತ್ತಾರು ಸುಮ್ಮ ಅದಿಲ್ಲ, ಮತ್ತು ಎಂಬತ್ತಾರು ಬರೀನಾ? ನಾನು ಅದೇ ನನಗೆ ಡೌಟ್ ಬಂದಿತ್ತಲ್ಲಿ, ಅದಕ್ಕೆ ನಿಮ್ಗೆ ಅಂದೆ, ಸುಮ್ ಕುಂತೀರಿ ನೋಡಿ ನೀವು. ಎಪ್ಪತ್ತಾರು ಎಪ್ಪತ್ತಾರು ಗುಂಡ್ಲೆ ಹತ್ತಂದ್ರೆ ಎಷ್ಟಾಕತಿ? ಏಳ್ನೂರ ಅರವತ್ತಾಕತಿ. ಅದನ್ನೇ ಗಮನಿಸ್ಬೇಕು ಸರಿಯಾಗಿ. ನಾನು ನೋಡೋಣ ಅಂತ ಇಟ್ಟಿದ್ದೆ, ಸುಮ್ಮ ಆದ್ರೆ ಹಂಗೆ.
ಸೆವೆಂಟಿ ಎಪ್ಪತ್ತಾರು ಪ್ಲಸ್ ಟೂ ಆಗ್ಬೇಕ್ರಿ.
ಹಾಂ, ಸೆವೆಂಟಿ ಸಿಕ್ಸ್ ಪ್ಲಸ್ ಟು ಆಗ್ಬೇಕಲ್ಲ. ಎಸ್ ಎಸ್ ನೋಡ್ರಿ ನಿಮ್ಮ ಸರ್ ಎಷ್ಟು ದೊಡ್ಡದಾರ. ಸರಿ, ಸೆವೆಂಟಿ ಸಿಕ್ಸ್ಗೆ ಪ್ಲಸ್ ಟು ಕೂಡಿಸ್ತೀರಿ, ಸೆವೆಂಟಿ ಏಯ್ಟ್ ಆಯ್ತು. ಬ್ರಾಕೆಟ್ ಒಳಗಡೆ ಸೆವೆಂಟಿ ಏಯ್ಟ್ ಆಯಿತು. ಸೆವೆಂಟಿ ಏಯ್ಟ್ ಇಂಟು ಟೆನ್ ಅಂದರೆ ಸೆವೆನ್ ಹಂಡ್ರೆಡ್ ಆ್ಯಂಡ್ ಏಯ್ಟಿ. ಈಗ ಸರಿ ಆಯ್ತು ಅದು. ಸರಿ, ಮುಂದಿನ ಪ್ರಶ್ನೆ ಹೋಗೋಣ. ಹಿಂಗೆ ಆಗ್ತಿರ್ತದೆ ನಿಮಗೆ ಪರೀಕ್ಷೆ ಒಳಗೂ. ಹಿಂಗೆ ನಮಗೆ ವಿಷಯ ಗೊತ್ತಿರಂಗಿಲ್ಲ ಅಂತಿಲ್ಲ. ಈಗ ನನಗೇನಿದು ಸೆವೆಂಟಿ ಸಿಕ್ಸ್ ಟು ಕೂಡಿಸಿ ಬರಿಬೇಕಪ್ಪ ಅಂತ ಗೊತ್ತಿಲ್ಲ ಅಂತಿಲ್ಲ. ಈಗ ನಾನು ಮಿಸ್ ಮಾಡೇ ಹೋಗಿದ್ದೆ, ಅದು ಹೀಗೆ ಆಗ್ತಿರ್ತದೆ. ಅದಕ್ಕೆ ಕಾನ್ಸಂಟ್ರೇಷನ್, ಏಕಾಗ್ರತೆ ಅನ್ನೋದು ಏನೈತಿಲ್ಲ, ಭಾಳ ಫೋಕಸ್ಡ್ ಆಗಿರ್ಬೇಕು ನಾವು ಆ ಸಂದರ್ಭಕ್ಕೆ. ಇಲ್ಲಾಂದರೆ ಹಿಂಗೆ ಚಿಕ್ಕ ಪುಟ್ಟ ತಪ್ಪುಗಳಾಗಿನೇ ನಾವು ಒಂದು ಎರಡು ಅಂಕಗಳನ್ನ ಕಳ್ಕೊಳ್ತೀವಿ, ಅಂಕಗಳು ಲೂಸ್ ಆಗ್ತಾವೆ. ಅದಕ್ಕೆ ಫೋಕಸ್ಡ್ ಆಗಿರ್ಬೇಕು ಸಬ್ಜೆಕ್ಟ್ ಕಡೆ ಹಂಡ್ರೆಡ್ ಪರ್ಸೆಂಟ್ಲಿ, ಅದು ಬಹಳ ಮುಖ್ಯ. ನೀವು ಫೋಕಸ್ಡ್ ಇದ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ಲಿ ತಪ್ಪಾಗೋದಿಲ್ಲ ಅವು. ನಾವು ಸ್ವಲ್ಪ ಮೈಂಡ್ ವಿಷಯಾಂತರ ಮಾಡ್ಕೊಂಡ್ವಿ, ಬೇರೆ ಏನೋ ಸ್ವಲ್ಪ ತೊಗೊಂಡ್ರು ಕೂಡ ಗೊತ್ತಿರ್ತಕ್ಕಂಥ ವಿಷಯಗಳು ಕೂಡ ತಪ್ಪಾಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಸರಿ, ಮುಂದಿನ ಪ್ರಶ್ನೆಗೆ ಹೋಗೋಣ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಎರಡುನೂರ ಹತ್ತಿದೆ. ಆಮೇಲೆ ಎನ್ ಮೈನಸ್ ಒನ್ ಪದಗಳವರೆಗಿನ ಮೊತ್ತ ಒಂದೂರ ಎಪ್ಪತ್ತೊಂದು ಆಗಿವೆ. ಈ ಸಮಾಂತರ ಶ್ರೇಣಿಯ ಮೊದಲ ಮೂರು ಮೊದಲ ಪದ ಮೂರು ಆದರೆ ಆ ಶ್ರೇಣಿಯನ್ನು ಕಂಡುಹಿಡಿಯಿರಿ ಮತ್ತು ಆ ಶ್ರೇಣಿಯ ಇಪ್ಪತ್ತನೇ ಪದವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ ಇಲ್ಲಿ. ಸರಿ, ಇಲ್ಲಿ ಆಗಲೇ ಬಳಕೆ ಮಾಡಿದ್ರು ನೋಡ್ರಿ ಎ ಎನ್ ಅಂದ ಸೂತ್ರ, ಅದು ಉಪಯೋಗ ಆಗ್ತದೆ ಇಲ್ಲಿ. ಎಸ್ ಎನ್ ಕೊಟ್ಟಿದ್ದಾರೆ, ಎಸ್ ಎನ್ ಮೈನಸ್ ಒನ್ ಕೊಟ್ಟಿದ್ದಾರೆ. ಎಸ್ ಎನ್ ಬೆಲೆ ಟು ಟೆನ್ ಅದ, ಟೂ ಟೆನ್ ಅದ. ಇದನ್ನು ದತ್ತಾಂಶ ಮೊದಲು ಸಂಗ್ರಹಿಸ್ಕೊಳ್ಳೋಣ, ನೀವು ಬರೀರಿ ನನ್ನ ಜೊತೆ. ಎಸ್ ಎನ್ ಮೈನಸ್ ಒನ್ ಕೊಟ್ಟಿದ್ದಾರೆ. ಎಸ್ ಎನ್ ಮೈನಸ್ ಒನ್ ಎಷ್ಟದ? One hundred and seventy one ಅದ. ಆಮೇಲೆ ಸಮಾಂತರ ಶ್ರೇಣಿಯ ಮೊದಲ ಪದ ಎ ಈಕ್ವಲ್ ಟು, ಮೊದಲನೇ ಪದ ಎ ಈಕ್ವಲ್ ಟು ಎಷ್ಟಿದೆ? ಮೂರಿದೆ. ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಈ ದತ್ತಾಂಶಗಳನ್ನು ಬಳಸಿಕೊಂಡು ಮೊಟ್ಟ ಮೊದಲನೇ ಕೆಲಸ ಏನು? ಶ್ರೇಣಿ ಕಂಡುಹಿಡಿಬೇಕಾಗಿತ್ತು. ಅಂದ್ರೆ ಮೊದಲನೇದು ಡಿ ಕಂಡುಹಿಡಿಬೇಕು, ಸಾಮಾನ್ಯ ವ್ಯತ್ಯಾಸ.
ಅಷ್ಟೇ ಅಲ್ಲದೆ ಇಪ್ಪತ್ತನೇ ಪದವನ್ನು ಕಂಡುಹಿಡಲಿಕ್ಕೆ ಹೇಳಿದ್ದಾರೆ. ಸರಿ, ಈಗ A N is equal to ಏನು ಸೂತ್ರ ಆಕತಿ? S N minus of S N minus one ಸೂತ್ರ ನಿಮ್ಗೆ ಗೊತ್ತು, ಇದನ್ನು ಬಳಕೆ ಮಾಡ್ಕೊರಿ. ಈಗ A N is equal to S N ಬೆಲೆ ಹಾಕೋಣ. ಎಸ್ ಎನ್ ಎಷ್ಟೈತಿ? ಟೂ ಹಂಡ್ರೆಡ್ ಆ್ಯಂಡ್ ಟೆನ್ ಐತಿ. ಎಸ್ ಎನ್ ಮೈನಸ್ ಒನ್ ಎಷ್ಟೈತೆ? One hundred and seventy one ಅದು. ಈಗ ಟೂ ಹಂಡ್ರೆಡ್ ಆ್ಯಂಡ್ ಟೆನ್ ಒಳಗೆ ಒನ್ ಸೆವೆಂಟಿ ಒನ್ ಕಳೆದ್ರೆ twenty nine plus ten thirty nine. ನನ್ನ ಪ್ರಕಾರ ತಪ್ಪಾದರೆ ಹೇಳ್ರಿ. A N is equal to thirty nine, A N equal to thirty nine. ಈಗ ಎ ಕೊಟ್ಟಿದ್ದಾನ, ಆಮೇಲೆ ಮೊದಲನೇ ಪದ ಎ ಸಮಾಂತರ ಶ್ರೇಣಿಯ ಶ್ರೇಣಿಯನ್ನು ಕಂಡುಹಿಡಿಯಿರಿ. ನಮಗೇನು ಮಾಡ್ಬೇಕಂದ್ರೆ ಎ ಎನ್ ಅಂದರೆ ಸೂತ್ರ ಹಾಕೋಣ, A plus N minus one into D ಅಂಥೇಳಿ ಈಕ್ವಲ್ ಟು ಎಷ್ಟಾಯ್ತು? ಮೂವತ್ತೊಂಬತ್ತು ಆತು. ಇಲ್ಲಿ ಎ ಒಂದು ಗೊತ್ತದ ನಮಗೆ, ಎ ಎಷ್ಟದ? ಮೂರದ. ಎ ಅನ್ನು ಮೂರು ಹಾಕ್ತೀನಿ. ಮೂರು ಹಾಕಿದ್ರು ನಿಮಗೆ ಎರಡು ಅನ್ನೋನ್ ಉಳಿತಾವಲ್ಲ, N minus one into D equal to ಎಷ್ಟಾಯಿತು? ತರ್ಟಿ ನೈನ್ ಆಯಿತು. ನಮಗೆ ಬೇಕಾಗಿರೋದು ಡಿ. ಇಲ್ಲಿ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಬೇಕು. ಮತ್ತಿನ್ನೇನು ಮಾಡ್ಬೋದು ಅಂತ ಸ್ವಲ್ಪ ವಿಚಾರ ಮಾಡ್ರಿ. ನೋಡ್ರಿ, ಒಂದು ಸ್ವಲ್ಪ ಚಿಕ್ಕ ಬದಲಾವಣೆ ಏನು ಮಾಡ್ಕೊಳ್ಳೋಣ ಇಲ್ಲಿ ಈ ಸಮಸ್ಯೆಯಲ್ಲಿ. A N equal to thirty nine ಹಾಕಿದ್ವಿ, ಇಲ್ಲಿ ಎರಡು ಅನ್ನೋನ್ ಉಳಿಯಾಕತ್ತು. ಅದಕ್ಕೆ ಸ್ವಲ್ಪ ಬದಲಾವಣೆ ಏನು ಮಾಡೋಣ ಅಂದ್ರೆ S N is equal to ಇನ್ನೊಂದು ಸೂತ್ರ ಐತೆ ನೋಡ್ರಿ, N upon two into bracket A plus A N, A plus A N ಇದನ್ನು ಹಾಕಿ ನೋಡ್ರಿ. ಎಸ್ ಎನ್ ಬೆಲೆ ಗೊತ್ತೈತಾ ಇಲ್ಲಿ ನಿಮಗೆ? ಆಮೇಲೆ ಎ ಎನ್ ಬೆಲೆ ಗೊತ್ತೈತಾ? Two ten minus one seventy one ಎಷ್ಟು ಬಂತಲ್ಲ ಇದು? Twenty nine plus ten thirty nine ಅಲ್ಲ ಇದು difference. Two ten minus one seventy one correct ಐತಲ್ಲ? Thirty nine. Okay, ಈಗ ನೋಡ್ರಿ, ಎಸ್ ಎನ್ ಬೆಲೆ ಗೊತ್ತದ, ಎ ಎನ್ ಗೊತ್ತದ, ಎ ಗೊತ್ತದ. ಇದರಿಂದ ಏನು ತೆಗಿಯಕ್ಕೆ ಸಾಧ್ಯ ಆಕತಿ? ಎನ್ ತೆಗಿಯಕ್ಕೆ. ಎನ್ ತೆಗೆದ್ಮೇಲೆ ನಾವು ಆಗಲೇ ಏನು ಬರ್ಕೊಂಡಿದ್ದಿಲ್ಲ, ಆ ಸೂತ್ರ ಪ್ರಕಾರ ಹೋದ್ರೆ ನಿಮಗೆ ಡಿ ಸಿಗ್ತದೆ. ಈಗ ಎಸ್ ಎನ್ ಬೆಲೆ ಟೂ ಹಂಡ್ರೆಡ್ ಆ್ಯಂಡ್ ಟೆನ್ ಇದೆ, ಟೂ ಟೆನ್ ಹಾಕ್ರಿ. ಆಮೇಲೆ ಎನ್ ಗೊತ್ತಿಲ್ಲ, ಎನ್ ಬೈ ಟು ಹಂಗೆ ಬರ್ರಿ. ಎ ಅಂದ್ರೆ ಮೊದಲನೇ ಪದ ಮೂರು ಅದ. ಎ ಎನ್ ಬೆಲೆ ಈಗ ತಾನೇ ಗೊತ್ತು ಮಾಡ್ಕೊಂಡಿದ್ರಿ, ಎಷ್ಟದ? ತರ್ಟಿ ನೈನ್ ಅದ. ತರ್ಟಿ ನೈನ್ ಬರ್ರಿ ನಾವು. ಈಗ ನೋಡ್ರಿ, ಟೂ ಟೆನ್ ಇಂಟು ಟು ಇದನ್ನವರೆ ಗುಣಾಕಾರ ಮಾಡಿದ್ನ, equal to N into thirty nine plus three, thirty nine forty forty one forty two, forty two ಆಯಿತು. ಅಂದರೆ N equal to two hundred and ten into two divided by forty two.
ಓಕೆ, ಏಳು ಆರಲೆ ನಲ್ವತ್ತೆರಡು, ಏಳು ಮೂರಲೆ ಇಪ್ಪತ್ತೊಂದು, ಮೂವತ್ತಾಯ್ತದು. ಆರೊಂದಲೇ ಆರು ಐದಲೇ, ಐದು ಎರಡಲೇ ಎಷ್ಟು ಬಂತು? ಹತ್ತು ಬಂತು. ಅಂದರೆ ಎನ್ ಈಕ್ವಲ್ ಟು ಎಷ್ಟು ಆಯ್ತು ನಿಮ್ಗೆ? ಟೆನ್ ಬಂತು. ಎನ್ ಬೆಲೆ ಸಿಕ್ಕಾಯ್ತು. ಈಗ ಏನು ಮಾಡೋಣ ಅಂದ್ರೆ ಎ ಎನ್ ಸೂತ್ರ ಹಾಕೊಳ್ಳೋಣ. A N is equal to ಏನೈತೆ ನಮ್ಗೆ ಸೂತ್ರ? A plus N minus one into D ಸೂತ್ರ. ಆಗಲೇ ಮೊದಲೇ ಇದನ್ನ ಉಪಯೋಗ ಮಾಡಕ್ಕೆ ಹೋದ್ವಿ, ಅಲ್ಲಿ ಎರಡನ್ನು ನೋಡೋದು. ಈಗ ಹಂಗಾಗಂಗಿಲ್ಲ ನೋಡ್ರಿ. ಎ ಎನ್ ಬೆಲೆ ಥರ್ಟಿ ನೈನ್ ಬಂದದ, ಎದ ಬೆಲೆ ಮೂರದ, ಪ್ಲಸ್ ಎನ್ ಬೆಲೆ ಹತ್ತದ, ಹತ್ತು ಮೈನಸ್ ಒಂದು ಗುಂಡ್ಲೆ ಡಿ ಗೊತ್ತಿಲ್ಲ. ಈ ಸಂಬಂಧದೊಳಗೆ ನಮಗೆ ಡಿ ಸಿಕ್ಬಿಡ್ತದ. Thirty nine minus three, thirty nine minus three equal to ten minus one nine into D. Thirty ನೈನ್ದೊಳಗೆ three ತೆಗೆದ್ರೆ ಥರ್ಟಿ ಸಿಕ್ಸ್ ಬಂತು. ಆ ಒಂಬತ್ತು ಈ ಕಡೆ ತೊಗೊಂಬರ್ರಿ. ಅಂದ್ರೆ ಡಿ ಈಕ್ವಲ್ ಟು ಎಷ್ಟಾಯ್ತು? ಒಂಬತ್ತು ಒಂದಲೇ ಒಂಬತ್ತು ನಾಲ್ಕಲೆ, ಡಿ ಈಕ್ವಲ್ ಟು ನಾಲ್ಕು ಬಂತು. ಈಗ ನಮಗೆ ಶ್ರೇಣಿ ಬರ್ಲಿಕ್ಕೆ ಆಗ್ತದ? ಕೇಳಿದ್ದೇನವರು ಶ್ರೇಣಿ ಕೇಳಿದಾರೆ ಮೊದಲನೇ ಹಂತದೊಳಗೆ. ಆದ್ದರಿಂದ ಶ್ರೇಣಿ ಸಮಾಂತರ ಶ್ರೇಣಿ ಏನಾಗಬೇಕಂದ್ರೆ A comma A plus D comma A plus two D comma dash dash. A ಅಂದರೆ ಏನು? ಮೊದಲನೇ ಪದ ಮೂರದ, ಡಿ ಅಂದರೆ ಎಷ್ಟು ಬಂದದ? ನಾಲ್ಕು ಬಂತಲ್ಲ, ಡಿ ನಾಲ್ಕದ, ಕಾಮ ಮೂರು ಪ್ಲಸ್ ನಾಲ್ಕರ ಡಬಲ್ ಮಾಡಿರಿ ಎಂಟು ಡ್ಯಾಶ್ ಡ್ಯಾಶ್, ಅಂದ್ರೆ ಮೂರು ಏಳು ಎಂಟು ಮೂರು ಹನ್ನೊಂದು ಡ್ಯಾಶ್ ಡ್ಯಾಶ್. ಇದು ನಮಗೆ ಬೇಕಾಗಿರ್ತಕ್ಕಂತಹ ಸಮಾಂತರ ಶ್ರೇಣಿ. ಇಷ್ಟೇ ಅಲ್ಲ, ಇನ್ನೊಂದು ಸಬ್ ಕ್ವಶನ್ ಉಪಪ್ರಶ್ನೆ ಏನು ಕೇಳಿದಾರೆ ಅಂದ್ರೆ ಇಲ್ಲಿ ಆ ಶ್ರೇಣಿಯ ಇಪ್ಪತ್ತನೇ ಪದವನ್ನು ಕಂಡುಹಿಡಿಯಿರಿ. ಇದ ಶ್ರೇಣಿಗೆ ಇಪ್ಪತ್ತನೇ ಪದ ಕಂಡುಹಿಡಿಯಿರಿ. ಎ ಟ್ವೆಂಟಿ ಅಂದರೆ ಏನು? A plus nineteen D, nineteen D. A ಮತ್ತು ಡಿ ಬೆಲೆ ಹಾಕ್ರಿ. ಎ ಮೂರು ಐತಿ, ನೈನ್ಟೀನ್ ಇಂಟು ಡಿ ಅಂದರೆ ಎಷ್ಟೈತಿ? ನಾಲ್ಕು ಐತಿ. ಹತ್ತೊಂಬತ್ತು ನಾಲ್ಕಲೆ ಮೂರು ಪ್ಲಸ್ ಹತ್ತೊಂಬತ್ತು ನಾಲ್ಕಲೆ ಎಪ್ಪತ್ತಾರಲ್ಲ, ಒಂಬತ್ತು ನಾಲ್ಕಲೆ ಮೂವತ್ತಾರು, ನಾಲ್ಕು ಮೂರು ಏಳು ಎಪ್ಪತ್ತಾರು. ಎಪ್ಪತ್ತಾರಕ್ಕೆ ಮೂರು ಕೊಡಿಸ್ರಿ, ಎಪ್ಪತ್ತೊಂಬತ್ತು ಬರ್ತದ. ಇದು ನಿಮಗೇನಪ್ಪ ಅಂತಂದ್ರೆ ಇಪ್ಪತ್ತನೇ ಪದ. ಸರಿ, ಇನ್ನೊಂದು ಪ್ರಶ್ನೆ ಏಪ್ರಿಲ್ ಇಪ್ಪತ್ನಾಲ್ಕಕ್ಕನ ಅಥವಾ ಪ್ರಶ್ನೆ ಹೆಂಗೆ ಬಂದದ ನೋಡ್ರಿ. ಸ್ವಲ್ಪ ಇದು ವಿಭಿನ್ನವಾಗಿರ್ತಕ್ಕಂಥ ಪ್ರಶ್ನೆ ಇದೆ. ಎನ್ ಭುಜಗಳನ್ನು ಹೊಂದಿರುವ ಒಂದು ಪಂಚ ಒಂದು ಬಹುಭುಜಾಕೃತಿ ಇದೆ. ಎನ್ ಭುಜಗಳನ್ನು ಹೊಂದಿರುವ ಒಂದು ಬಹುಭುಜಾಕೃತಿ ಎಲ್ಲ ಒಳಕೋನಗಳ ಮೊತ್ತ N minus two into one eighty degree ಇದೆ. ಒಂದು ಪಂಚಭುಜಾಕೃತಿಯ ಒಳಕೋನಗಳು ಸಮಾಂತರ ಶ್ರೇಣಿಯಲ್ಲಿದ್ದು ಅದರ ಅತ್ಯಂತ ಚಿಕ್ಕ ಕೋನ ಎಪ್ಪತ್ತೆರಡು ಡಿಗ್ರಿ ಆದರೆ ಆ ಪಂಚಭುಜಾಕೃತಿಯ ಎಲ್ಲ ಒಳಕೋನಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ನಮಗೆ ಪ್ರಶ್ನೆ. ಎಲ್ಲ ಒಳಕೋನಗಳನ್ನು ನಾವು ಕಂಡುಹಿಡಿಬೇಕಾಗಿದೆ. ಇಲ್ಲಿ ಎನ್ ಭುಜಗಳನ್ನು ಹೊಂದಿರತಕ್ಕಂಥ ಒಂದು ಬಹುಭುಜಾಕೃತಿಯ ಎಲ್ಲ ಒಳಕೋನಗಳ ಮೊತ್ತಕ್ಕೆ ಸೂತ್ರ ಕೊಟ್ಟ ನಾವು. ಏನು? N minus two into one eighty degree. ಈಗ ಪಂಚಭುಜಾಕೃತಿ ಇಲ್ಲೈತಿ. ಪಂಚಭುಜಾಕೃತಿ ಅಂದ್ರೆ ಇಲ್ಲಿ ಒಂದು ನೀವು ಅರ್ಥ ಮಾಡ್ಕೋಬೇಕು, ಬಾಹುಗಳ ಸಂಖ್ಯೆ. ಪಂಚಭುಜಾಕೃತಿಗೆ ಬಾಹುಗಳ ಸಂಖ್ಯೆ ಎನ್ is equal to ಎಷ್ಟಾಗ್ತೈತೆ ಅಂದ್ರೆ ಐದು ಆಗ್ತದೆ. ಐದು ಬಾಹುಗಳನ್ನು ಹೊಂದಿರ್ತದೆ. ಯಾವುದು? ಪಂಚಭುಜಾಕೃತಿ. ಇದು ನಮಗೆ ಪಂಚಭುಜಾಕೃತಿ, ಹೌದಾ? ಈ ಪಂಚಭುಜಾಕೃತಿ ಐದು ಬಾಹುಗಳನ್ನು ಹೊಂದಿದೆ. ಈಗ ಎಲ್ಲ ಒಂದು ಪಂಚಭುಜಾಕೃತಿಯ ಎಲ್ಲ ಒಳಕೋನಗಳ ಮೊತ್ತ, ಒಂದು ಪಂಚಭುಜಾಕೃತಿಯ ಎಲ್ಲ ಒಳಕೋನಗಳ ಮೊತ್ತ ಎಷ್ಟಿದೆ ಸೂತ್ರ ಕೊಟ್ಟಿದ್ದ ಅದಕ್ಕೆ. ಈಗ ಪಂಚಭುಜಾಕೃತಿಯ ಪಂಚಭುಜಾಕೃತಿಯ ಎಲ್ಲ ಒಳಕೋನಗಳ ಮೊತ್ತ, ಪಂಚಭುಜಾಕೃತಿಯ ಎಲ್ಲ ಒಳಕೋನಗಳ ಮೊತ್ತ, ಇದಕ್ಕೆ ಸೂತ್ರ ಏನದ ಅಂದ್ರೆ N minus two into one hundred and eighty ಅಂತ ಕೊಟ್ಟಿದ್ದ ನಾವು ಈಗಾಗಲೇ ಸೂತ್ರ. ಎನ್ ಬಾಹು ಹೊಂದಿದ್ರ N minus two into one eighty, ಪಂಚಭುಜಾಕೃತಿ ಅಂದ್ರೆ ಐದು ಬಾಹು, ಐದು ಮೈನಸ್ ಎರಡು ಗುಂಡ್ಲೆ ಒಂದೂರ ಎಂಬತ್ತಾಯ್ತು. ಐದರಾಗ ಎರಡು ಹೋದ್ರೆ ಮೂರು, ಇದು ಒನ್ ಹಂಡ್ರೆಡ್ ಆ್ಯಂಡ್ ಏಯ್ಟಿ. ಐದರಾಗ ಎರಡು ಹೋದ್ರೆ ಮೂರ್ಲ ಹದಿನೆಂಟು ಮೂರ್ಲ ಐವತ್ನಾಲ್ಕು ಅಂದ್ರೆ ಐದುನೂರ ನಲ್ವತ್ತು ಡಿಗ್ರಿ ಬಂತು. ಅಂದ್ರೆ ಪಂಚಭುಜಾಕೃತಿಯ ಎಲ್ಲ ಕೋನಗಳನ್ನು ಒಂದು ಎರಡು ಮೂರು ನಾಲ್ಕು ಐದು ಐದು ಕೋನಗಳನ್ನು ಕೂಡಿಸಿದ್ರೆ ಐದುನೂರ ನಲ್ವತ್ತು ಬರ್ತದೆ. ಆದ್ರೆ ಒಂದು ಮಾಹಿತಿ ಏನೈತೆ ಅಂದ್ರೆ ಈ ಐದು ಕೋನಗಳು ಹೆಂಗದವ? ಸಮಾಂತರ ಶ್ರೇಣಿಯೊಳಗೆ ಅದಾವ. ಅದ್ರಾಗ ಅತ್ಯಂತ ಚಿಕ್ಕ ಕೋನ ಎಷ್ಟದ? ಎಪ್ಪತ್ತೆರಡು ಅದ. ಹಾಗಾದ್ರೆ ಆ ಪಂಚಭುಜಾಕೃತಿಯ ಎಲ್ಲ ಒಳಕೋನಗಳನ್ನು ಕಂಡುಹಿಡಿರಿ ಅಂತ ಕೇಳಿದಾರೆ ಈಗ ನಾವು. ಈಗ ಪಂಚಭುಜಾಕೃತಿಯ ಮೈಕ್ ಬಂದ್ ಮಾಡಿ ಯಾರು ನೋಡೋದು? ಪಂಚಭುಜಾಕೃತಿಯ ಕೋನಗಳು ಏನಾಗಿರ್ಲ ಅಂದ್ರೆ ನಮಗೆ ಈ ರೀತಿ ತಗೊಳ್ಳೋಣ ನೋಡ್ರಿ. ಕೋನಗಳು A comma A plus D comma A plus two D, A plus three D, A plus four D ಮತ್ತು ಎ ಪ್ಲಸ್ ಫೈವ್ ಡಿ ಆಗಿರಲಿ ಮತ್ತು ಎ ಪ್ಲಸ್ ಫೈವ್ ಡಿ ಆಗಿರಲಿ. ಇವು ಐದು ಕೋನಗಳು, ಹೌದಾ? ಒಂದು ಎರಡು ಮೂರು ನಾಲ್ಕು ಐದು, ಆರನೇದು ಬರ್ದಿನ ಅವಶ್ಯ ಇರಲಿಲ್ಲ, ಅದು ಲಾಸ್ಟ್ ಐದ ಕೋನಗಳಲ್ಲ, ಇದು ಬೇಡ ಆಗಿರಲಿ. One two three four five ಐದು ಕೋನಗಳನ್ನು ಮಾತ್ರ ಬರೀಬೇಕು. ಎ ಪ್ಲಸ್ ಫೋರ್ ಡಿ ಆಗಿರಲಿ, ಹೌದಾ? ಯಾಕೆ ಹಿಂಗೆ ಬರ್ಕೊಂಡ್ವಿ? ಪಂಚಭುಜಾಕೃತಿಯ ಕೋನಗಳು ಸಮಾಂತರ ಶ್ರೇಣಿಯೊಳಗೆ ಅದಾವ ಅಂತ ಹೇಳ್ತಾನೆ. ಇದರಲ್ಲಿ ಚಿಕ್ಕ ಕೋನ ಯಾವ್ದಾಗ್ಬೇಕು? ಎದಿಂದ ಫೋರ್ ಪ್ಲಸ್ ಡಿ ತನಕ ಚಿಕ್ಕ ಕೋನ ಅಂದ್ರೆ ಏನಾತಿ? ಚಿಕ್ಕ ಕೋನ ಅಂದ್ರಣ ಯಾವುದು? ಎ ಅಂದ್ರಣ ಎಷ್ಟೈತಿ? ಎಪ್ಪತ್ತೆರಡು ಡಿಗ್ರಿ ಐತಿ, ಇದನ್ನು ಕೊಟ್ಟಿದ್ದಾನೆ, ಹೌದಾ? ಆದ್ದರಿಂದ ಈಗ ನೋಡ್ರಿ, ಎ ಈಗ ಎ ಈಕ್ವಲ್ ಟು ಎಪ್ಪತ್ತೆರಡು ಡಿಗ್ರಿ ಐತಿ. ಎ ಎ ಪ್ಲಸ್ ಡಿ ಎರಡನೇ ಕೋನ, ಮೂರನೇ ಕೋನ ಅಂದರೆ ಎ ಪ್ಲಸ್ ಟು ಡಿ, ನಾಲ್ಕನೇ ಕೋನ ಅಂದರೆ ಎ ಪ್ಲಸ್ ತ್ರೀ ಡಿ, ಆಮೇಲೆ ಐದನೇ ಕೋನ ಅಂದರೆ A plus four D, A plus four D. ಇವೆಲ್ಲ ಕೂಡಿಸಿದ್ರೆ ಎಷ್ಟೈತಿ ಮೊತ್ತ? ಐದುನೂರ ನಲ್ವತ್ತು ಡಿಗ್ರಿ ಐತಿ. ಈಗ ತಾನೇ ಲೆಕ್ಕ ಮಾಡ್ಕೊಂಡಿದ್ದಾರೆ ಫೈವ್ ಫಾರ್ಟಿ ಡಿಗ್ರಿ, ಹೌದಾ? ಎ ಈಕ್ವಲ್ ಟು ಎಪ್ಪತ್ತೆರಡು ಇಲ್ಲೇ ಹಾಕೇನೋ ಬರಿಬೋದಿತ್ತು, ಅದು ಲೆಂಗ್ದಿ ಆಗ್ತೈತಿ. ಎದಾಗ ಬರ್ಕೊಳ್ಳೋ ಲಾಸ್ಟಿಗೆ ಹಾಕೋಣ. ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು. ಎಗಳು ಎಷ್ಟು ಅದಾವ ಟೋಟಲ್ದಾಗ? ಐದು ಅದಾವ, ಅದಕ್ಕೆ ಐದೇ ಬರಿತೀನಿ. ಪ್ಲಸ್ ಡಿಗಳು ಎಷ್ಟು ಅದಾವ ಕೂಡಿಸ್ರಿ. ಒಂದು ಡಿ, ಎರಡು ಡಿ, ಮೂರು ಡಿ, ಮತ್ತು ಮೂರು ಡಿ, ಆರು ಡಿ, ಆರು ನಾಲ್ಕು ಹತ್ತು, ಟೋಟಲ್ ಟೆನ್ ಡಿ ನನ್ನ ಪ್ರಕಾರ. ಯಾವ್ದಾರು ಬಿಟ್ಟಿದ್ದಂದ್ರೆ ತಪ್ಪಾಗಿತ್ತಂದ್ರೆ ಹೇಳ್ರಿ. ಐದುನೂರ ನಲ್ವತ್ತು ಡಿಗ್ರಿ ಈಕ್ವಲ್ ಟು. ಮತ್ತೊಂದು ಸಲ ಚೆಕ್ ಮಾಡಿರಿ. ಎ ಅಂತೂ ಐದು ಅದಾವೆ ಡೆಫಿನೆಟ್ಲಿ, ಅದ್ರಾಗ ಏನು ಡೌಟ್ ಇಲ್ಲ. D plus two D three D ಆಯ್ತು, three D plus three D six D ಆಯ್ತು, six D plus four D ಅಂದ್ರೆ ಟೆನ್ ಡಿ ಆಯಿತು ನನ್ನ ಪ್ರಕಾರ. ಈಗ ಐದರಿಂದ ಭಾಗಿಸ್ಕೊಂಬಿಡ್ರಿ, ಡಿವೈಡ್ ಬೈ ಫೈವ್, ಐದರಿಂದ ಭಾಗ ಹೋಗ್ತದೆ. ಐದರಿಂದ ನೀವು ಭಾಗಿಸಿದ್ರಿ ಅಂದ್ರೆ ಇಲ್ಲಿ ಎ ಉಳಿತು, ಐದು ಎರಡಲೇ ಹತ್ತು, ಮುಂದೆ ಎಷ್ಟು ಬರಿಬೇಕು? ಡಿ ಬರಿಬೇಕು. ಆಮೇಲೆ ಐದು ಎಷ್ಟಲೇ ಐದು ಒಂದಲೇ ಐದ, ಐದು ಎಂಟ್ಲೆ ನಲ್ವತ್ತು, ಸೊನ್ನೆ ಕೊಟ್ಟು ನಾಲ್ಕು ಬರೀ ಅಂದ್ರೆ ಸರಿ ಆಗ್ತದೆ. A plus two D equal to hundred and eight ಆಯ್ತು. ಇದು ಒಂದು ಸಂಬಂಧ ಸಿಕ್ತು ನಮಗಿಲ್ಲಿ. ಇದ್ರಾಗ ಏದ್ ಬೆಲೆ ಹಾಕ್ರಿ, ಎಷ್ಟು? ಎಪ್ಪತ್ತೆರಡು ಹಾಕ್ರಿ. Seventy two degree, A seventy two ಐತೆ ನೋಡಿ, ಅತ್ಯಂತ ಚಿಕ್ಕ ಕೋನ ಏನ ಎ ಐತಿ. Plus two into D equal to ಎಷ್ಟಾಯ್ತು? ಹಂಡ್ರೆಡ್ ಆ್ಯಂಡ್ ಏಯ್ಟ್ ಡಿಗ್ರಿ ಆಯ್ತು. ಅಂದ್ರೆ ಟೂ ಡಿ ಈಕ್ವಲ್ ಟು ಎಷ್ಟು ಬಂತಪ್ಪ ಅಂತಂದ್ರೆ hundred and eight minus seventy two ಅಂದ್ರೆ twenty eight plus eight thirty six ಅಲ್ಲ ಅಲ್ಲ ರೈಟ್ ಸೈಡ್ ಬಲಗಡೆ ಮೂವತ್ತಾರು ನನ್ನ ಪ್ರಕಾರ. ಎಂಟು ಮೈನಸ್ ಎರಡು ಸರಿ thirty six. D equal to ಎಷ್ಟು ಬರ್ತದೆ? Thirty six divided by two ಅಂದರೆ ಹದಿನೆಂಟು ಬಂತು. ಏನಿದು? D equal to eighteen. Degree ಏನು ಬರೀದು ಬೇಡ, ಅಲ್ಲಿ ಡಿ ಅಂತ ಬರೀ ಅಷ್ಟು ಸಾಕು, ಏಯ್ಟೀನ್ ಅಷ್ಟೇ ಬರೀ. ಈಗ ಎ ಸಿಕ್ತು ಮತ್ತು ಡಿ ಸಿಕ್ತು. ನಮಗೇನು ಕೇಳಿದಾರ? ಪಂಚಭುಜಾಕೃತಿ ಎಲ್ಲ ಒಳಕೋನಗಳನ್ನು ಕಂಡುಹಿಡ್ರಿ ಅಂತ ಹೇಳಿದ್ದಾರೆ. ಆದ್ದರಿಂದ ಪಂಚಭುಜಾಕೃತಿಯ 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 ಕೋನಗಳು, ಪಂಚಭುಜಾಕೃತಿಯ ಒಳಕೋನಗಳು, ಪಂಚಭುಜಾಕೃತಿ ಒಳಕೋನಗಳು ಏನಾಗ್ತಾವಂದ್ರೆ ಒಂದೊಂದ ಬರ್ಕೋತ ಹೋಗೋನು. ಮೊದಲನೇದು ಎ ಅದ, ಎ ಅಂದ್ರೆ ಎಷ್ಟು? ಎಪ್ಪತ್ತೆರಡು ಡಿಗ್ರಿ ಕೊಟ್ಟಿದ್ದಾರೆ. ಎರಡನೇದು ಎ ಪ್ಲಸ್ ಡಿ ಅದ, ಅಂದ್ರೆ ಸೆವೆಂಟಿ ಟೂಕ ಡಿ ಕೂಡಿಸ್ರಿ. ಟಿದ ಬೆಲೆ ಎಷ್ಟು ಬಂತು? ಹದಿನೆಂಟು ಬಂತು. ಹದಿನೆಂಟು ಕೂಡಿಸಿದ್ರೆ ಎಷ್ಟಾಯ್ತು ನೋಡ್ರಿ ಇದ? ಎಪ್ಪತ್ತು ಇಪ್ಪತ್ತು ಎಪ್ಪತ್ತು ಇಪ್ಪತ್ತು ತೊಂಬತ್ತಾತು, ತೊಂಬತ್ತು ಡಿಗ್ರಿ ಆಯ್ತು. ಆಮೇಲೆ ಎ ಪ್ಲಸ್ ಟು ಡಿ ಅಂದ್ರೆ seventy two plus thirty six, seventy two plus thirty six ಎಷ್ಟಾಗ್ತೈತೆ ನೀವು ಬರೀರಿ. ಆಮೇಲೆ ಎ ಪ್ಲಸ್ ತ್ರೀ ಡಿ ಅಂದ್ರೆ ಸೆವೆಂಟಿ ಟು ಪ್ಲಸ್ ಹದಿನೆಂಟು ಮೂರಲೆ ಐವತ್ನಾಲ್ಕು, ಐವತ್ನಾಲ್ಕು ಬರ್ತದೆ. ಇದು ನಿಮ್ಗೆ ನೇರವಾಗಿ ಗೊತ್ತಾತೋ ಇಲ್ಲೋ? ನಾನು ನೇರವಾಗಿ ಇಟ್ಟೆ ಮ್ಯಾಲಿನ ಸ್ಟೆಪ್ನಾಗ. ಇಲ್ಲಿ ಬೇಕಂದ್ರೆ ಹಿಂಗೆ ಡೀಟೇಲ್ ಇಡೋಣ ನೋಡ್ರಿ, ಅದು ನಿಮಗೂ ಗೊಂದಲ ಬೇಡ. ಎರಡು ಗುಂಡ್ಲೆ ಡಿ, ಡಿ ಅಂದರೆ ಎಷ್ಟೈತಿ? ಹದಿನೆಂಟು ಹದಿನೆಂಟು ಐತಿ. ಹದಿನೆಂಟು ಎರಡಲೆ ಮೂವತ್ತಾರು, seventy two plus thirty six. ಇದನ್ನು ನೀವು ಮಾಡ್ರಿ, ಕೂಡಿಸಿ ಏಟಾಕತಿ ಹೇಳಕ್ಕೆ ಹೇಳಕ್ಕಿರತ್ತ ಮಾಡಿ ಇಟ್ಕೋರಿ ನಿಮಗೆ. Seventy two plus three into eighteen, ಹದಿನೆಂಟು ಮೂರಲೆ ಐವತ್ನಾಲ್ಕು, ಸೆವೆಂಟಿ ಟೂಕ ಐವತ್ನಾಲ್ಕು ಕೂಡಿಸ್ರಿ. ಆಮೇಲೆ ಎ ಪ್ಲಸ್ ಒಂದು ಎರಡು ಮೂರು ನಾಲ್ಕು, ಇನ್ನು ಕೊನೆಯದು A plus four D equal to seventy two plus four into eighteen ಅಂದ್ರೆ seventy two plus seventy two eighteen four Jha ನಾಲ್ಕು ಎಂಟ್ಲೆ ಮೂವತ್ತೆರಡು, ಮೂರು ಕೈಲ ನಾಲ್ಕೊಂದ್ಲೆ ನಾಲ್ಕು ಮೂರು ಏಳು, ಎಪ್ಪತ್ತೆರಡು ಆಯ್ತು. ಸರಿ ಹೇಳ್ರಿ, ಯಾರು ಹೇಳ್ತೀರಿ? Seventy two plus thirty six ಎಷ್ಟು ಬಂದೈತಿ? Seventy two plus thirty six ಒಂದುನೂರ
ಒಂದೂರ ಎಂಟು. ಒಂದೂರ ಎಂಟು.
ಒಂದೂರ ಎಂಟು.
ಒಂದು ನೂರ ಎಂಟು. ಹಾಂ, ಮುಂದಿಂದ
One twenty
ಒಂದುನೂರ ಇಪ್ one twenty six.
One twenty six.
Next one forty four,
One twenty
One forty four.
one forty four. Okay, ಇವಿಷ್ಟು ಪಂಚಭುಜಾಕೃತಿಯ ಕೋನಗಳು ನೋಡ್ರಿ. ಇದು ಕೂಡ ವಿಭಿನ್ನ ಐತಿ ಒಂದಿಷ್ಟು ಪ್ರಶ್ನೆ. ಹಿಂಗೆ ನಿಮ್ಗೆ ಸಮಬಾಹು ತ್ರಿಭುಜದ ಮೇಲೆ ಒಮ್ಮೆ ಕೇಳ್ತಾರ, ಚತುರ್ಭುಜಗಳ ಮೇಲೆ ಸಂಬಂಧಗಳನ್ನು ಹೊಂದಿಸಿನೂ ಕೂಡ ಏನು ಮಾಡ್ಬೋದು, ಕೇಳ್ಬೋದು. ಈ ರೀತಿ ಚತುರ್ಭುಜದ, ಸಮಬಾಹು ತ್ರಿಭುಜದ ಅಥವಾ ಬರೇ ತ್ರಿಭುಜದ ಹೆಂಗೆ ಕೇಳಿದ್ರೆ ಅಂದ್ರೆ ಅವಾಗ ನಿಮ್ಗೆ ಅದ್ಯಾವ್ದು ಇಲ್ಲೊಂದು ಸೂತ್ರ ಕೊಟ್ಟಿದ್ರು ನೋಡಿ, ಹಿಂಗೆ ಏನು ಕೊಡಬೇಕಾಗಿಲ್ಲ. ಅಲ್ಲಿ ನೀವು ತ್ರಿಭುಜ ಆತಂದ್ರೆ ಅದು ಟೋಟಲ್ ಒನ್ ಏಯ್ಟಿ ಡಿಗ್ರಿ ಇರ್ತೈತೆ ಅಂತ ನೀವು ತಿಳ್ಕೊಬೇಕು. ಒಮ್ಮೊಮ್ಮೆ ಇದು ಟೋಟಲ್ ಇಲ್ಲಿ ಒಟ್ಟು ಕೊಟ್ಟಿದ್ದು ಒಟ್ಟು ಎಷ್ಟು ಇಲ್ಲಿ ನಾವು ಲೆಕ್ಕಾಚಾರ ಮಾಡ್ಕೊಂಡಿವಿ. ತ್ರಿಭುಜದ ಇತ್ತಂದ್ರೆ ಒನ್ ಏಯ್ಟಿ ಡಿಗ್ರಿ, ಚತುರ್ಭುಜ ಇದ್ರೆ ಅದು ತ್ರೀ ಸಿಕ್ಸ್ಟಿ ಡಿಗ್ರಿ ಇರ್ತದೆ. ಹಿಂಗೆ ನೀವು ಬೇರೆ ಆಯಾಮದೊಳಗೆ ಪ್ರಶ್ನೆ ಕೇಳಿದ್ರು ಕೂಡ ಅದಕ್ಕೆ ಉತ್ತರಿಸ್ತಕ್ಕಂಥ ಸಾಮರ್ಥ್ಯವನ್ನು ಬೆಳೆಸ್ಕೋಬೇಕು.